ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಉಳಿಯಲಿ, ಉಳಿಯಲಿ.
ನಮ್ಮ ಸನಾತನ ಧರ್ಮದ ಧರ್ಮಸ್ಥಳ ಅಂತೇಳಿ ನಾವು ಏನು ಭಕ್ತಿಯಿಂದ, ಮಂಜುನಾಥನ ಭಕ್ತಿಯಿಂದ ನಾವು ಶ್ರದ್ಧೆಯಿಂದ ಪೂಜಿಸ್ತೇವೋ, ಇವತ್ತು ಆ ಒಂದು ಧರ್ಮಸ್ಥಳಕ್ಕೆ ಧಕ್ಕೆ ಉಂಟು ಮಾಡಿ ಒಟ್ಟು ಏನೋ ಒಂದು ಅಪವಾದ ತಂದು ಅದನ್ನ ಇರೋ ಕೀಳ್ಮಟ್ಟಕ್ಕೆ ಪವಿತ್ರವನ್ನ ಅಪವಿತ್ರ ಮಾಡ್ಬೇಕು ಅಂತೇಳಿ ಏನು ಪ್ರಯತ್ನ ಮಾಡ್ತಾ ಇದ್ದಾರೋ ಆ ಷಡ್ಯಂತ್ರಗಳಿಗೆ ವಿರುದ್ಧವಾಗಿ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಪೂಜ್ಯ ಗುರುಗಳಾದಂತ ವೀರೇಂದ್ರ ಹೆಗ್ಗಡೆ ಸಾರ್ ಅವರು ಬಹಳಷ್ಟು ಬಡವರಿಗೆ, ಹೆಣ್ಮಕ್ಳಿಗೆ ವಿಶೇಷವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ತರ ಅವರು ಸಂಸ್ಥೆಯಿಂದ ಬಹಳಷ್ಟು ಸಂಸ್ಥೆಗಳನ್ನ ಹುಟ್ಟಾಕಿ ಅದರಿಂದ ಎಂಪ್ಲಾಯ್ಮೆಂಟ್ ಜನರೇಷನ್ ಮಾಡಿದ್ದಾರೆ. ಮತ್ತೆ ಸ್ತ್ರೀಶಕ್ತಿ ಗುಂಪುಗಳಿಗೆ ಸಹಾಯ ಮಾಡಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋದಕ್ಕೆ ಅಲ್ಲಿ ಕೂಡ ಅವಕಾಶ ಮಾಡಿಕೊಂಡಿದ್ದಾರೆ. ಅಂದ್ರೆ ಅಂತ ಒಂದು ಗುರುಗಳು ಇಡೀ ದೇಶಕ್ಕೆ ಬಹಳ ಅಪರೂಪ. ಅಂತ ಒಬ್ಬ ಗುರುಗಳ ಮೇಲೆ ಷಡ್ಯಂತ್ರ ಮಾಡಿ ಇವತ್ತು ಮಾಡ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಮುಂದೆ ಇಂಥ ಆಗ್ಬಾರ್ದು. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲಿದ್ದಾನೆ ಇಂಥ ಕೆಲಸಗಳಾಗ್ತಾ ಇದ್ದಾವೆ. ಅನ- ಅನ- ಅನೈತಿಕ ಇವನ್ನ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮಸ್ಥಳ, ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಇನ್ನ ಇದಾದ್ರೆ, ಧರ್ಮವನ್ನ ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅಂತೇಳಿ ದೊಡ್ಡವರು ಹೇಳಿ ಹೋಗಿದ್ದಾರೆ. ಹಂಗಾಗಿ ಆ ಧರ್ಮವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಇವತ್ತು ನಾವೆಲ್ಲರೂ ಮುನ್ನುಗ್ಗಿ ಮಾಡ್ತಾ ಇದ್ದೀವಿ.
ಈ ಎಲ್ಲ ಅನ್ಯ ಧರ್ಮವನ್ನು ರಕ್ಷಿಸಿದಂತೆ ಬೇರೆ ಬೇರೆ ರೀತಿಯಲ್ಲಿ ಧರ್ಮಸ್ಥಳದ ಅಪಪ್ರಚಾರ ಮಾಡ್ತಿದ್ದಾರೆ.
ಧರ್ಮವನ್ನು ರಕ್ಷಿಸಬೇಕಂತೇಳಿ
ಅಂತವರ ವಿರುದ್ಧವಾಗಿ ನಾವು ಈ ದಿನ Ballariಯಲ್ಲಿ ನಮ್ಮ ಸೋಮಶೇಖರ್ ರೆಡ್ಡಿ ಸರ್ ನೇತೃತ್ವದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದೀವಿ. ಡಿ ಸಿ ಅವ್ರ ಸಾರಿಗೆ ಹೋಗಿ ಒಂದು ಮೆಮೊರಾಂಡಮ್ ಕೊಡ್ತೀವಿ. ಎಲ್ಲ ಜನರೆಲ್ಲ ಇದಕ್ಕೆ ಅಪಪ್ರಚಾರ ಮಾಡಬಾರ್ದು, ಇದು ಧರ್ಮದ ವಿಷಯ ಅಂತ ಹೇಳಿ ಎಲ್ಲರೂ ಒಂದಾಗ್ಬೇಕಂತ ಹೇಳಿ ಈ ಮೂಲಕ ತಿಳಿಸ್ತೀವಿ.
ಧರ್ಮಸ್ಥಳ ವಿಷಯದಲ್ಲಿ ಧರ್ಮವನ್ನು ಕಾಪಾಡಲಿಕ್ಕೆ ನಮ್ಮ Ballari ನಗರ ಶಾಸಕರಾದ ಸೋಮಶೇಖರ್ ರೆಡ್ಡಿ ಅವರು ಅವರ ಸಮ್ಮುಖದಲ್ಲಿ ಹೋರಾಟ ಮಾಡ್ತಿದ್ದೇವೆ. ಇದೊಂದು ಧರ್ಮ ರಕ್ಷಣೆ ಮಾಡಬೇಕೆಂದು ನಮ್ಮ ಬೇಡಿಕೆ. ಇದು ಡಿ ಸಿ ಅವರ ಕಚೇರಿಗೆ ಕಾಲ್ನಡಿಗೆಯಿಂದ ನಡೆದು ಅವರಿಗೊಂದು ಮೆಮೊರಂ ಕೊಡ್ಬೇಕಂತೇಳಿ ನಾವು ಎಲ್ಲ ಹಮ್ಮಿಕೊಂಡಿದ್ದೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.